ಆದಾಯ ಹಾಗೂ ವ್ಯಾಪಾರದ ದೃಷ್ಟಿಯಿಂದ ಪೇಯಿಂಗ್ ಗೆಸ್ಟ್ ಮಾದರಿಯಲ್ಲಿ ಹಿರಿಯರ ವೃದ್ಧಾಶ್ರಮ ಗಡಿನಾಡ ಬಳ್ಳಾರಿಯಲ್ಲಿ ಈ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕಾಣುತ್ತಿದ್ದೇವೆ. ಶ್ರೀಮಂತರಿಗೆ ಮಾತ್ರ ಸೀಮಿತವಾಗದೆ Ballari ಗಾಂಧಿನಗರದಲ್ಲಿ ಮಾನವ ಹಿತದೃಷ್ಟಿಯಿಂದ ತಮ್ಮ ಶಕ್ತಾನುಸಾರವಾಗಿ ಉಚಿತವಾದ ಸೂರ್ಯ ನಿವಾಸ್ ವೃದ್ಧಾಶ್ರಮವನ್ನು ನಡೆಸುತ್ತಿದ್ದಾರೆ. ಬನ್ನಿ, ಇನ್ನಿತರ ಆಸರೆ ಇಲ್ಲದ ನೊಂದ ಹಿರಿಯ ನಾಗರಿಕರಿಗೆ ಸ್ವಾಗತದ ಆಶಾಕಿರಣದ ಬಾಗಿಲು ಸದಾ ತೆರೆದಿರುತ್ತದೆ. ಈ ಸೂರ್ಯ ನಿವಾಸ್ ವೃದ್ಧಾಶ್ರಮಕ್ಕೆ ದೇಣಿಗೆ ನೀಡಿ ಸಹಾಯ ಮಾಡಿದ ಹೃದಯವಂತಿಕೆಯ ಕೈಗಳಿಗೆ ಸದಾ ಇಲ್ಲಿ ವಾಸಿಸುವ ಹಿರಿಯ ನಾಗರಿಕರು ಚಿರಋಣಿಯಾಗಿರುತ್ತಾರೆ. ಬದುಕು ಕನಸಾಗಬಾರದು, ಭಾವನೆಗಳು ಸುಳ್ಳಾಗಬಾರದು, ಜೀವನ ಬೇಸರವಾಗಬಹುದು. ಭೂಮಿಯಲ್ಲಿ ಪ್ರತಿ ಜೀವಿಗಳ ಜನ್ಮದಾತೆ ಮಹಿಳೆ. ಇಂತಹ ಜನ್ಮದಾತೆಯ ಋಣ ತೀರಿಸಲಾಗದು. ಶತಮಾನಗಳ ಇತಿಹಾಸ ಅಳಿದರು ಉಳಿದರು ತಿಳಿದರು ಮಹಿಳೆಯರ ಸ್ಥಾನಕ್ಕೆ ಕಾಲಮಾನದ ಲೆಕ್ಕವಿರುವುದಿಲ್ಲ. ಮಾತೆಯಾಗಿ, ಸೋದರಿಯಾಗಿ, ಪತ್ನಿಯಾಗಿ, ಪುತ್ರಿಯಾಗಿ, ವೃದ್ಧೆಯಾಗಿ, ಸಮಾಜದ ಆಸರೆಯ ಪ್ರತಿಬಿಂಬವಾಗಿ ಈ ಭೂಮಿಯಲ್ಲಿ ಪ್ರತಿ ಜೀವಿಗೂ ಏಕಾಂಗಿ ತ್ಯಾಗಿಮಯಿ ಮಹಿಳೆ. ಇಂತಹ ಸ್ಫೂರ್ತಿದಾಯಕ ಸಮಸ್ತ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಮಗೆಷ್ಟೋ ಆಶ್ರಯ ಕೊಟ್ಟಿದ್ದಾರೆ. ನಮ್ಮ ಎತ್ತಿದ ಮಕ್ಕಳು ಇಲ್ಲಿಗೆ ತಳ್ಳಿಬಿಟ್ರೆ ನಮಗೆ ನಾನಿದ್ದೀನಮ್ಮ ಅಂತ ನಮ್ಗೆ ಆಶ್ರಯ ಕೊಟ್ಟಿದ್ದಾರೆ. ಯಾರಾದ್ರೂ ಕಷ್ಟ ಇದ್ದು ಅವ್ರ ಮಕ್ಕಳು ತಳ್ಳಿಬಿಟ್ರೆ ದಯವಿಟ್ಟು ಇಲ್ಲಿಗೆ ಬನ್ನಿರಿ, ದಯವಿಟ್ಟು ಇಲ್ಲಿಗೆ ಬನ್ನಿರಿ. ಎಷ್ಟೋ ಚೆನ್ನಾಗಿ ನೋಡ್ಕೊತಾರೆ, ಎಲ್ಲ ಇದು ಮಾಡ್ತಾರೆ. ಏನೋ ಅಕ್ಕ ತಂಗಿ ಥರ ಸ್ವಲ್ಪ ಏನೋ ಗಲಾಟೆ ಮಾಡ್ಕೊತೀವಿ, ತಿರ್ಗಾ ಒಂದಾಗ್ತೀವಿ ನಾವು. ಸಾರೂ ನಮ್ಮನ್ನು ಏನೂ ಅನ್ನಲ್ಲ. ಇದು ಸಾಧು ಜಂತು ಥರ, ಶಿವಪ್ಪ ನಂದಿ ವಾಹನ ಥರ ಇದ್ದಾರೆ ನೋಡಪ್ಪ ನಮಗೆ.
Punjab Sindh Gujarat Maratha Dravida Utkal Vanga Sindh Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೇ ಜಾಹೆ ತವ ಶುಭ ಆಶಿಷ ಮಾಹೆ ಗಾಹೆ ತವ.
ನಮಸ್ಕಾರ, ನನ್ನ ಹೆಸರು ಶಾರದಾ ಅಂತ. ನಾನಿಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತೀನಿ, 4 ವರ್ಷ ಆಯಿತು. ಯಾರನ್ನ ತಂದೆ ತಾಯಿ ನೋಡ್ಕೊಳ್ಳಿದ್ದ ಮಕ್ಕಳು ಇದ್ದರೆ ನಮ್ಮ ಆಶ್ರಮಕ್ಕೆ ಬರ್ರಿ. ಗಾಂಧಿನಗರ್ ಸೆಕೆಂಡ್ ಕ್ರಾಸ್ ಅಡ್ರೆಸ್ಸು. ನಾವು ಎಲ್ಲ ಉಚಿತ ಆಗಿ ನೋಡ್ಕೊತೀವಿ. ಎಲ್ಲರಿಗೂ ನಮಸ್ಕಾರ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.